ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತಿನ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ಬಗ್ಗೆ ಹಾಗೆ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣದ ಬಗ್ಗೆ ಫೈನಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅಪ್ಡೇಟ್ನ ಕೊಟ್ಟಿದ್ದಾರೆ. ಅದೇನು ಅಂತ ತಿಳಿಸ್ತೀನಿ, ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ಎಲ್ಲ ವೀಡಿಯೋಸ್ನ ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಎಸ್, ನಾನು ಆಗಲೇ ಹೇಳ್ದಂಗೆ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಗಣೇಶ ಚತುರ್ಥಿ ಹಬ್ಬದಿಂದ ನಾವು ಜಮೆ ಮಾಡ್ತೀವಿ ಅಂತ ಹೇಳಿದರು. ಅವ್ರು ಹೇಳ್ದಂಗೆ ನಿನ್ನೆ ಅಪ್ಡೇಟ್ನ ಕೊಟ್ಟಿದ್ದಾರೆ. ನಾಳೆಯಿಂದ ಅಂದರೆ ಇವತ್ತಿಂದನೇ ಎಲ್ಲ ಗೃಹಲಕ್ಷ್ಮಿಯರ ಖಾತೆಗೂ ಕೂಡ 22ನೇ ಕಂತಿನ ಹಣ ಜಮೆ ಆಗುತ್ತೆ ಅಂತ ಹೇಳಿದ್ದಾರೆ. ನೀವೀಗ ಕಮೆಂಟ್ ಮಾಡಿ, ನೀವು ವಿಡಿಯೋ ನೋಡೋಷ್ಟೊತ್ತಿಗೆ ನಿಮಗೆ ಏನಾದರೂ 22ನೇ ಕಂತಿನ ಹಣ ಜಮೆ ಆಗಿದೆಯಾ ಏನು ಅಂತ, ಆಗಿದ್ರೆ ಯಾವ ಜಿಲ್ಲೆ ಅಂತ ಕೂಡ ಮೆನ್ಷನ್ ಮಾಡಿ. ಆಗಿದ್ರು ಕೂಡ ಜಮೆ ಆಗಿದ್ರು ಕೂಡ ಕಮೆಂಟ್ ಮಾಡಿ, ಜಮೆ ಆಗಿಲ್ಲ ಅಂದ್ರೂ ಕೂಡ ಕಮೆಂಟ್ ಮಾಡಿ. ಅವಾಗ ಬೇರೆಯವ್ರಿಗೂ ಕೂಡ ಕನ್ಫರ್ಮೇಷನ್ ಸಿಗತ್ತೆ. ಇವತ್ತಿಂದ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ ಅವ್ರು ಹೇಳ್ದಂಗೆ ಮಾಡಿದ್ದಾರಾ ಇಲ್ಲ ಅಂತ ನಿಮ್ಮ ಕಮೆಂಟ್ ಮೂಲಕ ಎಲ್ಲರಿಗೂ ಕೂಡ ಗೊತ್ತಾಗುತ್ತೆ. ಸೊ ಮಿಸ್ ಮಾಡ್ದಲೆ ಎಲ್ಲರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಬ್ಬದ ಮುಂಚೆನೇ ಜಮೆ ಮಾಡಿದರೆ ಚೆನ್ನಾಗಿರೋದು, ಮಹಿಳೆಯರಿಗೂ ಕೂಡ ಸಣ್ಣ ಪುಟ್ಟ ಖರ್ಚಿಗೆ ಹಬ್ಬಕ್ಕಾಗೋದು. ಬಟ್ it's okay, ಆ ಹಬ್ಬದ ದಿನನಾದರೂ ಮಾಡಿದ್ರಲ್ಲ ಅದೇ ಖುಷಿ. ಯಾಕಂದರೆ ಯಾವಾಗಲೂ ಇವತ್ತು ಅವತ್ತು ಅಂತ ಹೇಳ್ತಾರೆ, ಬಟ್ ಜಮೆ ಮಾಡ್ತಿರ್ಲಿಲ್ಲ. ಬಟ್ ಇವಾಗ ಇವತ್ತಿಂದ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಕಮೆಂಟ್ ಮಾಡಿ. ಇದು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ 22ನೇ ಕಂತಿನ ಹಣ ಆಯಿತು. ನೆಕ್ಸ್ಟ್ ಇನ್ನು ರೇಷನ್ ಕಾರ್ಡ್ ನೋಡೋದಾದರೆ ನಿಮಗೂ ಕೂಡ ಗೊತ್ತಿದೆ, ಇವಾಗ ಅನ್ನಭಾಗ್ಯ ಯೋಜನೆ ಅಡಿ ರಾಜ್ಯ ಸರ್ಕಾರದಿಂದ 5 kg, ಕೇಂದ್ರ ಸರ್ಕಾರದಿಂದ 5 kg ಪ್ರತಿ ತಿಂಗಳು ಕೂಡ ನಿಮ್ಮ ಅಂದರೆ BPL card ಹಾಗೆ ಅಂತ್ಯೋದಯ ಕಾರ್ಡ್ ಇರೋರಿಗೆ ಸಿಗ್ತಿದೆ. ಇನ್ನು ಅಂತ್ಯೋದಯ ಕಾರ್ಡ್ ಇರೋರಿಗೆ ಇನ್ನೂ ಜಾಸ್ತಿನೇ ಸಿಗುತ್ತೆ. ಸೊ BPL ration card ಇತ್ತು ಅಂತಂದರೆ ಅವರಿಗೆ ಪ್ರತಿಯೊಬ್ಬರಿಗೂ ಕೂಡ 10 kg ಸಿಗುತ್ತೆ ಕೇಂದ್ರ ಸರ್ಕಾರ ಹಾಗೆ ರಾಜ್ಯ ಸರ್ಕಾರದಿಂದ. ಬಟ್ ಇವಾಗ ರೀಸೆಂಟಾಗಿ ಬರ್ತಿರೋ ಸ್ಟೇಟ್ಮೆಂಟ್ಸ್ ಏನಪ್ಪ ಅಂತಂದರೆ, ಮುಂದಿನ ತಿಂಗಳಿಂದ ಇವಾಗ ಏನು 10 kg ಅಕ್ಕಿ ಕೊಡ್ತಿದ್ದಾರೆ ಪ್ರತಿಯೊಬ್ಬರಿಗೂ ಕೂಡ, ಅದಕ್ಕೆ ಇನ್ನೂ ಕೂಡ ಅಕ್ಕಿ ಮತ್ತು 5 kg ಅಕ್ಕಿ ಹಾಗೆ 2 kg ರಾಗಿ ಇನ್ನೂ ಎಕ್ಸ್ಟ್ರಾ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಕನ್ಫರ್ಮೇಷನ್ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ರೆ ಮಾತ್ರ ಗೊತ್ತಾಗೋದು. ಯಾಕಂದರೆ ಸುಮ್ಮನೆ ಸ್ಟೇಟ್ಮೆಂಟ್ ಹೇಳ್ಬಿಡ್ತಾರೆ ಸರ್ಕಾರದವರು, ನಾವು ನೆಕ್ಸ್ಟ್ ಮಂತಿಂದ ಅದು ಜಾಸ್ತಿ ಕೊಡ್ತೀವಿ ಇದು ಅಂದ್ಬಿಟ್ಟು, ಬಟ್ ಕೊಡೋದಿಲ್ಲ. ಸೊ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಮಾಡಿದ್ರೇ ಕನ್ಫರ್ಮೇಷನ್ ಗೊತ್ತಾಗೋದು. ಸೊ ಅದು ಕೊಟ್ಟರು ಕೂಡ ಈ ತಿಂಗಳಿಂದಲ್ಲ, ಮುಂದಿನ ತಿಂಗಳು ಸೆಪ್ಟೆಂಬರ್ ತಿಂಗಳಿಂದ ನಿಮಗೆ ಹೆಚ್ಚುವರಿಯಾಗಿ ಅಕ್ಕಿ ಹಾಗೆ ರಾಗಿ ಕೊಟ್ಟರೆ, ಅಂದರೆ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ರೆ ನಿಮಗೆ ಮುಂದಿನ ತಿಂಗಳಿಂದ ಇನ್ನೂ ಕೂಡ ಜಾಸ್ತಿಯಾಗಿ ಸಿಗತ್ತೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನಾನು ಸಾಕಷ್ಟು ರೇಷನ್ ಡಿಪೋಗಳಲ್ಲಿ ಏನಾಗ್ತಿದೆ ಅಂದರೆ ದುಡ್ಡು ಕೇಳ್ತಾರೆ, ಅಥವಾ ಈಗ ರೇಷನ್ ಡಿಪೋಗಳಲ್ಲಿ ಈಗ ಸಾಕಷ್ಟು ಡಿಪೋಗಳಲ್ಲಂತೂ ರೇಷನ್ ಅಂಗಡಿನೇ ಒಂದು ಇಟ್ಕೊಂಡ್ಬಿಟ್ಟಿರ್ತಾರೆ ಸಾಮಾನುಗಳು. ನೀವು ಈ ಸಾಮಾನು ತೊಗೊಂಡ್ರೆ ಮಾತ್ರ ನಾವು ಅಕ್ಕಿ ಕೊಡೋದು, ಅಥವಾ ಅಕ್ಕಿ ಇದ್ರೂ ಕೂಡ ಇಲ್ಲ ಅಂತೇಳಿ ಬೇರೆಯವರಿಗೆ ಹೆಚ್ಚಿಗೆ ದುಡ್ಡಿಗೆ ಮಾರೋದು. ಸೊ ಈ ಥರ ಸಾಕಷ್ಟು ನಡೀತಿರುತ್ತೆ. ಸೊ ಈ ಥರದ್ದು ಏನಾದ್ರು ನಿಮ್ಮ ಕಣ್ಣಿಗೆ ಬಿತ್ತು ಅಥವಾ ನಿಮ್ಮದು ಬೇರೆ ಏನೇ ಕಂಪ್ಲೇಂಟ್ಸ್ ಹೇಳಬೇಕಿದ್ರು ಕೂಡ ಸರ್ಕಾರದಿಂದ ಒಂದು ಅಫಿಷಿಯಲ್ ಟೋಲ್ ಫ್ರೀ ನಂಬರ್ನ ಕೊಟ್ಟಿದ್ದಾರೆ. ಸೊ ನಿಮಗೆ ಇದ್ರ ಬಗ್ಗೆ ಏನೇ ಕಂಪ್ಲೇಂಟ್ಸ್ ಇರ್ಬೋದು, ಏನೇ ಡೌಟ್ಸ್ ಇರ್ಬೋದು, ಖಂಡಿತ ಈ ನಂಬರ್ಗೆ ಕಾಲ್ ಮಾಡಿ ಕಂಪ್ಲೇಂಟ್ ಮಾಡ್ಬೋದು. ಯಾಕಂದರೆ ತುಂಬಾ ಕಂಪ್ಲೇಂಟ್ಸ್ ಬರ್ತಾ ಇದೆ ಅಂತೆ ಸರ್ಕಾರದವ್ರಿಗೆ ದುಡ್ಡಕ್ಕೆ, ಅಂದರೆ ರೇಷನ್ ಡಿಪೋಗಳಲ್ಲಿ ದುಡ್ಡು ಕೇಳ್ತಾರೆ ಅಥವಾ ಈ ಥರ ಸಾಮಾನುಗಳು ಇಟ್ಬಿಟ್ಟಿರ್ತಾರೆ. ಕೆಲವೊಂದು ಕಡೆ ಅಂತೂ ಒಂದು ಸಣ್ಣ ರೇಷನ್ ಅಂಗಡಿನೇ ಶುರು ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅಕ್ಕಿ, ಬೇಳೆ, ಸೋಪ್ಗಳಂತೆ ಸಾಕಷ್ಟು ರೇಷನ್ ಡಿಪೋಗಳಲ್ಲಿ ಮಾರ್ತಿರ್ತಾರೆ. ಇಷ್ಟು ದುಡ್ಡಿನ ಸಾಮಾನನ್ನ ತಗೊಂಡ್ರೆ ಮಾತ್ರ ನಾವು ರೇಷನ್ ಅಕ್ಕಿ ಕೊಡ್ತೀವಿ ಅಂತೆಲ್ಲ ಹೇಳ್ತಿರ್ತಾರೆ. ಸೊ ಅಂಥದ್ದೇನಾರು ನಿಮ್ಮ ಕಣ್ಣಿಗೆ ಬಿತ್ತು ಅಂತಂದರೆ ನೀವು ಈ ನಂಬರ್ಗೆ ಕಾಲ್ ಮಾಡಿ, ಡಿಸ್ಪ್ಲೇ ಮಾಡಿರ್ತೀನಿ ನೋಡಿ 3 ನಂಬರ್ ಕೂಡ, ನೀವು ಈ ನಂಬರ್ಗೆ ಕಾಲ್ ಮಾಡಿ ಕಂಪ್ಲೇಂಟ್ನ ಕೊಡ್ಬೋದು. ಇದು ಅಫಿಷಿಯಲ್ ಆಗಿ ಆಹಾರ ಇಲಾಖೆಯಿಂದ ಕೊಟ್ಟಿರುವಂತಹ ನಂಬರ್ ಆಗಿರುತ್ತೆ. ಸೊ ಏನೇ ಕಂಪ್ಲೇಂಟ್ ಇದ್ರೂ ಕೂಡ ಇಲ್ಲಿ ಮಾಡಿ. ಹಾಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಕೂಡ ನಿಮ್ಮ ಖಾತೆಗೆ ಬಂದಿದೆಯಾ ಬಂದಿಲ್ವಾ 22ನೇ ಕಂತಿನ ಹಣ ಅಂತ ಕೂಡ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾನು ನಿಮಗೆ ಯಾಕೆ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ ಅಂತಂದರೆ, ನಿಮಗೆ ಬಂದಿದೆ ಅಂತಂದರೆ ನಿಮ್ಮ ಜಿಲ್ಲೆಯಲ್ಲಿರೋರೆ ಬೇರೆ ಯಾರ ನೋಡಿದ್ರೆ ಅವ್ರಿಗೂ ಕೂಡ ಗೊತ್ತಾಗುತ್ತೆ, ಓಕೆ ನಮ್ಮ ಜಿಲ್ಲೆಗೂ ಬಂದಿದೆ ಅಂತ. ಯಾಕಂದರೆ ತುಂಬ ವೀಡಿಯೋಸ್ ಎಲ್ಲ ನೋಡ್ತಿರ್ತಾರೆ, ಅವ್ರಿಗೆ ಹಣ ಬಂದಿರಲ್ಲ. ಸೊ ಅವ್ರಿಗೂ ಕೂಡ ಡೌಟ್ ಇರುತ್ತೆ, ನಿಜವಾಗ್ಲೂ ಹಣ ಬರ್ತಿದ್ಯಾ ಬರ್ತಿಲ್ವಾ ಅಂತ. ಸೊ ಕಮೆಂಟ್ ಸೆಕ್ಷನ್ ಅಲ್ಲಿ ನೋಡೋದ್ರಿಂದ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ, ಅವ್ರು ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಕಮೆಂಟ್ ಮಾಡಿ ಅಂತ ಹೇಳೋದಷ್ಟೇ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಏನೇ ಸರ್ಕಾರದ ಅಪ್ಡೇಟ್ಗೋಸ್ಕರ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನಲ್ಲಿ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡೋದನ್ನ ಮರಿಬೇಡಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ಬಂದಿರುತ್ತೆ. ಸೊ ಫ್ರೀ ಟೈಮಲ್ಲಿ ನೋಡ್ಬೋದು ನೀವು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ತುಂಬ ಜನ ವೀಡಿಯೋಸ್ ನೋಡ್ತೀರಾ, ಆದರೆ ವಿಡಿಯೋಗೆ ಲೈಕೇ ಮಾಡಿರಲ್ಲ. ಸೊ ಲೈಕ್ ಮಾಡಿ, ಅವಾಗ ಇನ್ನೂ ಕೂಡ ಮೋಟಿವೇಶನ್ ಸಿಗತ್ತೆ. ಇದೇ ರೀತಿ ಎಲ್ಲ ಸರ್ಕಾರದ ಇನ್ಫಾರ್ಮೇಷನು ಕೂಡ ನನ್ನ ಚಾನಲಲ್ಲಿ ನಾನು ವೀಡಿಯೋಸ್ ಮಾಡ್ತಾನೆ ಇರ್ತೀನಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿಲ್ಲ ಅಂದರೆ ಈ ಕೂಡಲೇ ಹೋಗಿ ಚಾನಲ್ನ ನನ್ನ ಪೇಜ್ನ ಫಾಲೋ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತೀರಿ, ಹೀಗೆ ಎನ್ಕರೇಜ್ ಮಾಡ್ತೀರಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you. ನಮಸ್ತೆ, ಬಾಯ್.